ಸ್ನೇಹಿತರೆ ನಮಸ್ಕಾರ. ಇವತ್ತು ಹಳಸಿನ ಹಣ್ಣು ಕೀಳ್ತಾ ಇದ್ದೀವಿ. ಸಖತ್ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಹಣ್ಣು ಮಾತ್ರ ಸೂಪರಾಗಿರುತ್ತೆ, ಒಳ್ಳೆ ಟೇಸ್ಟು. ಟೋಟಲ್ 3 ಮರವೇ, ಎರಡು ಟೇಸ್ಟ್ ಅಂತ ಹೇಳ್ಕೊಳಂಗಿಲ್ಲ, ಚೆನ್ನಾಗಿಲ್ಲ. ನೋಡಿ, ಇದೊಂದು ಮರ ಸೂಪರಾಗಿರುತ್ತೆ ಹಳಸಿನ ಹಣ್ಣು ಮಾತ್ರ. ಕಾಣಿಸ್ತಾ ಆಯ್ತು, ಅಲ್ಲಿದ್ದಾರೆ ನೋಡಿ. ಒಂದು ಐಡಿಯಾ ಮಾಡಿದ್ದೀವಿ ಹಳಸಿನ ಹಣ್ಣು ಕೀಳೋಕ್ಕೆ. ಒಂದು ದಾರ ಹಾಕ್ಬಿಟ್ಟು ಬ್ಯಾಗಲ್ಲಿ ಇಳಿಸ್ಬಿಡೋದು, ಮ್ಯಾಲಿಂದ ಬಿದ್ದರೆ ಹೊಡೆದಾಗುತ್ತೆ ಅಂದ್ಬಿಟ್ಟು. ನೋಡಿ ಅಲ್ಲಿ ಕೀಳ್ತಾ ಅವ್ರೆ. ಕಾಯಿ ಮಾತ್ರ ಸಣ್ಣ ಇರುತ್ತೆ, ಬಟ್ ಸಖತ್ ರುಚಿ ಇರುತ್ತೆ ಹಳಸಿನ ಹಣ್ಣು ಮಾತ್ರ. ಇದೊಂದರಲ್ಲಿ. ಮತ್ತು ಇನ್ನಷ್ಟು ಜನ ಹೇಳ್ತಾರೆ ನೀರಾಯ ಮರದಲ್ಲಿ ಟೇಸ್ಟ್ ಆಗಿರಲ್ಲ ಅಂದ್ಬಿಟ್ಟು. ನಮ್ಮದು ನೋಡಿ ತೋಟದಲ್ಲಿರೋದು. ಹಾಂ ನೋಡಿ, ಈ ಥರ ಬ್ಯಾಗಲ್ಲಿ ಇಳಿಸ್ಬಿಡೋದು. ಅಣ್ಣ, ದಾರ ಅಷ್ಟೇನಾ ಇರೋದು? ದಾರ ಇಷ್ಟೇನಾ ಇರೋದು?
ಅದು ನಾನು ವಿಡಿಯೋ ಮಾಡ್ತಿದ್ದೆ.
ಹಾಂ, ಏನಂದರೆ ತೋಟದಲ್ಲಿ ನೀರಾಯ ಮರದಲ್ಲಿ ರುಚಿ ಇರಲ್ಲ ಅಂತಾರೆ. ನೋಡಿ, ನಮ್ದು ಇದು ತೋಟದಲ್ಲೇ ಇರೋದು, ಮರ. ಆದರೂ ರುಚಿ ಅಂತೂ ಕಮ್ಮಿ ಆಗಿಲ್ಲ. ಈ ಒಂದು 10 ವರ್ಷದಿಂದ ಯಾವ ಥರ ರುಚಿ ಇತ್ತೋ ಇವತ್ತೂ ಅದೇ ಟೇಸ್ಟಿಯಾಗೈತೆ. ಅಣ್ಣ ಅಣ್ಣ ಬಿಡೋಣ, ದಾರ ಹಂಗೆ ಹಿಡ್ಕೊಂತೀನಿ. ನೋಡಿ, ನೋಡಿ, ಇದೊಂದು ಮರ ಐತೆ. ಇದು ಕಾಯಿ ಸೈಜ್ ಬರುತ್ತೆ ಮತ್ತು ಕಲರ್ ಬಂದು ಯೆಲ್ಲೋ ಇರುತ್ತೆ. ಆದರೆ ಟೇಸ್ಟು ಸುಮಾರೇನು ಏನಂತ ಹೇಳ್ಕೊಳಂಗಿಲ್ಲ ಟೇಸ್ಟ್ಗಳನ್ನ. ಇದು ಮರ ಕೊಟ್ಬಿಟ್ಟಿದ್ದೀವಿ. ಇದೊಂದು ಮರ ಮತ್ತು ಇನ್ನೊಂದು ಮರ, ಎರಡು ಮರ ಕೊಡ್ತೀವಿ. ಇನ್ನು ಮಿಕ್ಕಿದ್ದೊಂದು ಮಾತ್ರ ಮನೆಗೆ ಮಡಿಕೊಂತೀವಿ ತಿನ್ನೋಕ್ಕೆ. ಇದರಲ್ಲೆಲ್ಲ ಕಿತ್ಬಿಟ್ಟವ್ರು ಕಾಯಿ. ಅಲ್ಲೇ ಒಂದು ಮೂರು ಸಲ ಕಿತ್ಕೊಂಡು ಹೋಗವ್ರೆ. ಇನ್ನೊಂದು ಸಲ ಕಿತ್ತರೆ ಆಗೋಗುತ್ತೆ, ಕ್ಲೋಸ್ ಆಗುತ್ತೆ. ನೋಡಿ, ಇದೊಂದು ಮರ ಐತೆ. ಇದು ಮ್ಯಾಕಿಗೆಲ್ಲ ಸೊಪ್ಪು ಕೊಯ್ದ್ಬಿಟ್ಟಿದ್ದೀವಿ. ಇದು ತೋಟದಲ್ಲಿ ಬೇರೆ ಇತ್ತು, ಸುಮ್ಮನೆ ದೊಡ್ಡದಾಗ್ಬಿಟ್ಟಿತ್ತು. ಗಾಳಿ ಪಾಳಿ ಬೀಸಿದ್ರೆ ಅಡಿಕೆ ಮರದ ಮೇಲೆ ಬೀಳುತ್ತೆ ಅಂದ್ಬಿಟ್ಟು ಇದನ್ನು ಪೂರ್ತಿ ಮೇಕೆಗೆ ಅಂತ ಸೊಪ್ಪೆಲ್ಲ ಸರ್ವ್ಕೊಂಬಿಟ್ಟಿದ್ದೀವಿ. ಆದರೂ ಬಿಟ್ಟಿತ್ತು ಇದರಲ್ಲಿ ಹಳಸಿನ ಹಣ್ಣು. ಇದರಲ್ಲೂ ಎಲ್ಲ ಕಿತ್ಕೊಂಡು ಹೋಗವ್ರೆ. ಇದರಲ್ಲಿ ಟೇಸ್ಟ್ ಅಂತೂ ಚೆನ್ನಾಗಿಲ್ಲ, ಬರೀ ನೀರು ತುಂಬ್ಕೊಂಡಿರುತ್ತೆ ಅದ್ರೊಳಗೆ ಯಾವಾಗಲೂ. ಆ ತೊಳೆಗಳು ಸಿಗುದ್ರಂಗೆ ನೀರು ತೊಟ್ಟಿಗ್ತಾವೆ ಜಾಸ್ತಿ. ಇಲ್ಲ ರೋಡ್ ಸೈಡೆಲ್ಲ ಇದಾವೆ ಮೂರೂ. ಇದೊಂದು, ಅದೊಂದು, ಆ ಕಡೆ ಲಾಸ್ಟಲ್ಲಿ ಕಾಣ್ತಾ ಇತ್ತು ನೋಡಿ ಅದೊಂದು, ಮೂರು. ನೋಡೋಣ ಬನ್ನಿ, ಇದರಲ್ಲಿ ಕೀಳ್ತಾವ್ರೆ.
ಬರ್ಬೇಕು ಬರ್ಬೇಕು ನೀವು.
ನಾಲ್ಕೈದು ಇದಾವೆ ಇಲ್ಲಿ. ಇನ್ನೆರಡು ಮನೆ ಹತ್ರ ತಗೊಂಡೋಗಿ ಇಟ್ಟಿದ್ದೀವಿ. ಒಂದು 10 ಸಿಗ್ತವೆ ಇವತ್ತು.